Praise Lord. ದೇವರಿಗೆ ಸ್ತೋತ್ರವಾಗಲಿ. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿ ವಂದನೆ ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವಜನರೇ, ಹೇಗಿದ್ದೀರಿ? ಸಂತೋಷವಾಗಿದ್ದೀರಾ? ದೇವರಿಗೆ ಮಹಿಮೆ ಆಗಲಿ. ಕಳೆದ ವಾರವೆಲ್ಲ, ಕಳೆದ ದಿನಗಳೆಲ್ಲ ದೇವರು ತನ್ನ ಕೃಪೆಯಿಂದ ನಮ್ಮ ನಡೆಸಿದ್ದಾನೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಈ ದಿನವನ್ನು ದೇವರು ನಮಗೆ ಅನುಗ್ರಹಿಸಿಕೊಟ್ಟಿದ್ದಾನೆ. ನಿಜವಾಗ್ಲೂ ಆತನ ಕೃಪೆ ನಮ್ಮ ಮೇಲೆ ವಿಶೇಷವಾಗಿದೆ ಪ್ರಿಯರೇ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಸ್ವಲ್ಪ ನನಗೆ ಶೀತ ಆಗಿದೆ, ಸೊ ದಯವಿಟ್ಟು ಏನು ಅನ್ಕೋಬೇಡ್ರಿ. ದೇವ್ರಿಗೆ ಮಹಿಮೆ ಆಗಲಿ. ಪ್ರಿಯರೇ, ದೇವ್ರ ಮಕ್ಕಳು ಅನೇಕ ಸಾರಿ ಹೇಳ್ತಾ ಇರ್ತಾರೆ, ದೇವ್ರು ನಮ್ಮನ್ನು ಹೇಗೆ ಕಾಯ್ತಾ ಇದ್ದಾನೆ, ದೇವ್ರು ನನ್ನನ್ನು ಪ್ರೀತಿಸ್ತಾನ, ದೇವರು ನನ್ನ ಬಗ್ಗೆ ಚಿಂತೆ ಮಾಡ್ತಾನ, ದೇವರು ನಮ್ಮ ಬಗ್ಗೆ ಏನನ್ನ ಮಾಡ್ತಾ ಇದ್ದಾನೆ ಎಂಬುದಾಗಿ ಅನೇಕರು ಅಂದ್ಕೊಳ್ತಾರೆ. ಅದೇ ದೇವರಿಗೆ ಸ್ತೋತ್ರ. ದೇವರು ಹೇಗೆ ನಮ್ಮನ್ನು ರಕ್ಷಿಸ್ತಾ ಇದ್ದಾನೆ, ದೇವರು ನಮ್ಮನ್ನು ಹೇಗೆ ಕರುಣಿಸ್ತಾ ಇದ್ದಾನೆ ಅಂತ ಹೇಳಿ ನಾವು ನೋಡೋದಾದರೆ ದೇವ್ರ ವಾಕ್ಯದಲ್ಲಿ ನೋಡುತ್ತೇವೆ. ಪ್ರಿಯ ದೇವ್ರ ಮಕ್ಕಳೇ, ಜಕರಿನ ಪ್ರವಾದನೆ ಗ್ರಂಥದಲ್ಲಿ ನಾವು 2ನೇ ಅಧ್ಯಾಯ ಅದರ 8ನೇ ವಾಕ್ಯವನ್ನು ನೋಡುವುದಾದರೆ, ಕರ್ತನಾದ ಯೆಹೋವನು ನೀತಿವಂತರ ವಿಷಯದಲ್ಲಿ ಹೀಗೆ ನುಡಿತಾ ಇದ್ದಾನೆ, ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣು ಗುಡ್ಡನ್ನು ತಾಕುವವನಾಗಿದ್ದಾನೆ. ನೋಡಿ, ಎಷ್ಟು ಸ್ಪಷ್ಟವಾಗಿ ದೇವರು ನೀತಿವಂತರ ವಿಷಯದಲ್ಲಿ, ಅಂದರೆ ತನ್ನ ಮಕ್ಕಳಾಗಿರುವಂಥ ನೀತಿವಂತರ ವಿಷಯದಲ್ಲಿ ದೇವರು ಮಾತಾಡುವಂಥ ಸಂಗತಿ ಏನಂತ ಹೇಳ್ತಾ ಇದ್ದಾನೆ ಇಲ್ಲಿ. ನಿಮ್ಮನ್ನು ಅಂದರೆ ನೀತಿವಂತರಾಗಿರುವಂಥ ದೇವ ಜನರನ್ನ ಒಂದು ವೇಳೆ ಯಾರಾದರೂ ತಾಕುವುದಾದರೆ ಅದು ನಿಮ್ಮನ್ನು ತಾಕಿದಂತಲ್ಲ, ನನ್ನನ್ನು ತಾಕಿದಂತೆ, ನನ್ನ ಕಣ್ಣು ಗುಡ್ಡೆಯನ್ನು ತಾಕಿದಂತೆ ಎಂಬುದಾಗಿ. ಅಂದರೆ ದೇವರ ಮಕ್ಕಳು ನಾವು ತಿಳ್ಕೊಳ್ಬೇಕಾದ ಸಂಗತಿ ಏನಂದರೆ, ದೇವರ ಮಕ್ಕಳನ್ನು ದೇವರು ತನ್ನ ಕಣ್ಣು ಗುಡ್ಡೆಗೆ ಹೋಲಿಸ್ಕೊಂಡಿದ್ದಾನೆ. ಆಮೇನ್, ಹಲ್ಲೆಲೂಯಾ. ದೇವರು ನಿಮ್ಮನ್ನೇನು ಮಾಡಿದಾನಂದರೆ ತನ್ನ ಒಂದು ಕಣ್ಣು ಗುಡ್ಡೆಗೆ ಹೋಲಿಸ್ಕೊಂಡಿದ್ದಾನೆ. ಅಂದರೆ ನಿಮ್ಮನ್ನು ಹಾಗೆ ರಕ್ಷಿಸ್ತಾ ಇದ್ದಾನೆ. ನೋಡಿ, ಕಣ್ಣು ನಾವು ನೋಡುವಾಗ ಬಹಳ ಸೂಕ್ಷ್ಮವಾದಂಥ ಒಂದು ಸ್ಥಳವಾಗಿದೆ ನಮ್ಮ ದೇಹದಲ್ಲಿ, ಬಹಳ ಸೂಕ್ಷ್ಮವಾದದ್ದು. ಅದನ್ನು ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ದೇವರು ಆ ಕಣ್ಣಿನ ಮೇಲೆ ರೆಪ್ಪೆಯನ್ನು ಇಟ್ಟಿದ್ದನ್ನು ನೋಡ್ತಾ ಇದ್ದೇವೆ. ನೀವು ಅದರ ಬಗ್ಗೆ ಎಷ್ಟು ನೀವು ಆಲೋಚನೆ ಮಾಡಿದ್ದೀರೋ ನನಗೆ ಗೊತ್ತಿಲ್ಲ. ಬಟ್ ದೇವರ ವಾಕ್ಯದ ಮೂಲಕವಾಗಿ ನಾವು ಧ್ಯಾನ ಮಾಡುವಾಗ ಇಲ್ಲಿ ತಿಳ್ಕೊಳ್ಬೇಕಾದಂಥ ಸಂಗತಿ ಏನಂದರೆ, ಒಂದು ಸಣ್ಣ ಹುಳು ಕೂಡ, ಸಣ್ಣ ಹುಳು ಕಣ್ಣು ಮುಂದ್ಗಡೆ ಬರೋದು, ಅದರ ರೆಪ್ಪೆ ಏನು ಮಾಡ್ತೀವಿ ನಾವು, ಪಟ್ಟಂತ ಬಡ್ಕೊಳ್ತದೆ. ನಿಮಗೆ ಗೊತ್ತಾಗೋಲ್ಲ.
ನಿಮಗೆ ಗೊತ್ತಿಲ್ಲದ ಹಾಗೇನೆ ನೀವೇನು ಮಾಡ್ತೀರಾ, ರೆಪ್ಪೆ ಅದು ಕೆಲಸ ತನ್ನ ಕೆಲಸ ತಾನು ಮಾಡ್ತಾನೆ ಇರುತ್ತೆ. ಒಂದು ಬಹಳ ಸೂಕ್ಷ್ಮವಾಗಿ ದೇವರು ಅದನ್ನು ಇಟ್ಟಿದ್ದಾನೆ. ಅದನ್ನು ರಕ್ಷಿಸುವುದಕ್ಕೋಸ್ಕರವಾಗಿ ರೆಪ್ಪೆಯನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಆ ಕಣ್ಣು ಗುಡ್ಡೆ, ಹಲ್ಲೆಲೂಯ, ನೀನು ಯೆಹೋವನ ಕಣ್ಣು ಗುಡ್ಡೆಯಾಗಿದ್ಯಾ? ನೀನು ತಿಳ್ಕೊಳ್ಬೇಕಾದಂಥ ಸಂಗತಿ. ನಾವು ಅನೇಕ ಸಲ ಅನ್ಕೊಳ್ತೇವೆ, ದೇವರು ನನ್ನ ಹೇಗೆ ರಕ್ಷಣೆ ಮಾಡ್ತಾನೆ, ದೇವರು ನನಗೆ ಹೇಗೆ ಸಹಾಯ ಮಾಡ್ತಾನೆ, ದೇವರು ನಮ್ಮನ್ನು ಹೇಗೆ ನಡೆಸ್ತಾ ಇದ್ದಾನೆ, ಹೇಗೆ ಸಹಾಯಕನಾಗಿ ಬರ್ತಾನೆ. ಅನೇಕ ಸಲ ನಾವು ದೇವರಿಗೆ ಪ್ರಶ್ನೆ ಮಾಡ್ತಾ ಇರ್ತೀವಿ. ದೇವ್ರ ವಾಕ್ಯ ಹೇಳ್ತದೆ, ಆತನು ನಿಮ್ಮನ್ನ ತನ್ನ ಕಣ್ಣು ಗುಡ್ಡೆಗೆ ಹೋಲಿಸಿಕೊಂಡಿದ್ದಾನೆ. ನೀವು ಅದರ ವಿಷಯವಾಗಿ ನೋಡೋದಾದರೆ ಧರ್ಮೋಪದೇಶ ಕಾಂಡ ಪುಸ್ತಕದಲ್ಲೂ ಕೂಡ ನೀವು ನೋಡ್ಬೋದು. ಪ್ರಿಯರೇ, ಧರ್ಮೋಪದೇಶ ಕಾಂಡ ಪುಸ್ತಕದಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ದೇವ್ರ ವಾಕ್ಯ ಹೇಳ್ತದೆ. 32ನೇ ಅಧ್ಯಾಯ ಅದರ 10ನೇ ವಾಕ್ಯದಿಂದ ನೋಡೋದಾದರೆ ಅಲ್ಲಿ ಯೆಹೋವನು ತನ್ನ ಭಕ್ತರ ವಿಷಯದಲ್ಲಿ, ಅಂದರೆ ಇಸ್ರಾಯೇಲರ ವಿಷಯದಲ್ಲಿ, ಅವರ ವಿಷಯವಾಗಿ, ಅಂದರೆ ಕಣ್ಣು ಗುಡ್ಡೆಯ ವಿಚಾರವಾಗಿ ಅಲ್ಲಿ ಕೂಡ ಮಾತಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಯೆಹೋವನು ತನ್ನ ಮನುಷ್ಯರ ಮೇಲೆ, ತನ್ನ ಜನರ ಮೇಲೆ, ನೀತಿವಂತರಾಗಿರುವ ದೇವರ ಮಕ್ಕಳ ಮೇಲೆ ಆತನಿಗಿರುವಂತಹ ಕೃಪೆಯನ್ನು, ಕರುಣೆಯನ್ನು ನಮಗೆ ಹೀಗೆ ತೋರಿಸ್ತಾ ಇದ್ದಾನೆ. ಹಲ್ಲೆಲೂಯ. ನೋಡಿ, ನಾವು ಅನೇಕ ಸಾರಿ ಅಂದ್ಕೊಳ್ತೇವೆ, ಆದರೆ ಹೀಗೆ ನಾವು ಚಿಂತೆ ಮಾಡೋದಿಲ್ಲ. ದೇವರು ಎಷ್ಟು ಕರುಣೆ ಉಳ್ಳವನಲ್ವೋ, ದೇವರು ಎಷ್ಟು ಮಮತಾ ಮೂರ್ತಿ, ನನ್ನನ್ನು ಹೇಗೆ ಸುರಕ್ಷತೆಯಲ್ಲಿ ನಡೆಸಿದ್ದಾನೆ, ನನ್ನನ್ನು ಹೇಗೆ ಆತನು ಪರಿಪಾಲನೆ ಮಾಡ್ತಾ ಇದ್ದಾನೆ ನನ್ನ ಕುಟುಂಬವನ್ನು ಎಂಬುದಾಗಿ ನಾವು ಯೋಚನೆ ಮಾಡೋದಿಲ್ಲ. ಆದರೆ ದೇವ್ರ ಮಕ್ಕಳೇ, ನೀವು ಯೋಚಿಸ್ರಿ, ದೇವರು ನಿಮ್ಮನ್ನು ತನ್ನ ಕಣ್ಣು ಗುಡ್ಡೆಗೆ ಹೋಲಿಸಿಕೊಂಡಿದ್ದಾನೆ. ನಿಮ್ಮನ್ನು ಮುಟ್ಟುವುದಾದರೆ ಯಾವ ವೈರಿ ಆಗಲಿ, ಲೋಕದ ಯಾವುದೇ ದುಷ್ಟ ಶಕ್ತಿ ಆಗಲಿ, ಸೈತಾನನೇ ಆಗಲಿ, ನಿಮ್ಮನ್ನು ಮುಟ್ಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ಹಾಗೆ ಮುಟ್ಟಿದ್ರು ಕೂಡ ಯೆಹೋವನ ಕಣ್ಣು ಗುಡ್ಡೆಯನ್ನು ಮುಟ್ಟಿದಂತೆ ಯೆಹೋವನು ಅದನ್ನು ನೋಡಿಕೊಳ್ಳುತ್ತಾನೆ. ಆಮೇನ್, ಹಾಲೆಲೂಯ. ದೇವ್ರ ಮಕ್ಕಳು, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಇವತ್ತಿನಿಂದ ಆ ಒಂದು ವೇಳೆ ವಿಚಾರದಲ್ಲಿ ಚಿಂತೆ ಮಾಡುವುದಾದರೆ ಚಿಂತಿಸಬೇಡಿ, ದೇವರು ನಿಮ್ಮನ್ನು ನಡೆಸುವನಾಗಿದ್ದಾನೆ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ದಿನ ವಾಕ್ಯವನ್ನು ಕೇಳಿಸಿಕೊಂಡಂತ ಪ್ರತಿಯೊಬ್ಬರನ್ನು ಕೂಡ ನೀನು ಆಶೀರ್ವದಿಸು, ನಿನ್ನ ಕೃಪೆಯಲ್ಲಿ ನಡೆಸು, ಕಣ್ಮಣಿಯೋಪಾಯದಲ್ಲಿ ನೀನು ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. Thank you. Praise Lord.